ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಲೇಜಲ್ಲಿ ನಾಟಕದ ಪ್ರಾಕ್ಟೀಸ್ನ ಮಾಡಿಸ್ತಿರ್ತಾರೆ ಸರ್. 1 2 3 ಆ್ಯಕ್ಷನ್ ಅಂತಾರೆ. ಆಗ ಅಮೂಲ್ಯ, ನಿಮಗೆ ನಮ್ಮ ವಿವಾಹದ ಮೇಲೆ ಅನುಮಾನ ಇರುವಾಗ ಹೀಗೆ ಸಂಬೋಧಿಸುವುದು ಸರಿಯಲ್ಲ ಕೌರವ ಅಂತಾಳೆ. ಗೂಬೆ ಕೌರವನ, ಕೌರವ ಅಲ್ಲ ಪೌರವ ಅಂತಾನೆ ವಲ್ಲಭ. ಸಾರಿ, ಏನೋ ತಪ್ಪಾಯಿತು, ಅದಕ್ಕೆ ಯಾಕೆ ರೇಗ್ತಿದ್ಯಾ? ಸಾರಿ ಸರ್ ಅಂತಾಳೆ ಅಮೂಲ್ಯ. ನೋಡಮ್ಮ ಅಮೂಲ್ಯ, ನೀನು ಒಂದು ಟೇಕ್ ಎಕ್ಸ್ಟ್ರಾ ತೊಗೊಂಡ್ರೂ ಪರವಾಗಿಲ್ಲ, ಡೈಲಾಗ್ ಮಾತ್ರ ಕರೆಕ್ಟಾಗಿ ಹೇಳಬೇಕು ಆಯಿತಾ ಅಂತಾರೆ ಸರ್. ಆಯಿತು ಸರ್ ಅಂತಾಳೆ ಅಮೂಲ್ಯ. ಕೌರವ ತಪೋ ಸದನದಲ್ಲಿ ನಿಷ್ಕಟ್ಕ ಅಂತ ಏನಿದು ಸರ್? ಹೇಳ್ತೀನಿ ಸರ್, ನಿಷ್ಕಪಟದಿಂದ ಅಂತ. ಹೀಗೆ ಅಮೂಲ್ಯ ತಪ್ಪ ಮೇಲೆ ತಪ್ಪನ್ನು ಹೇಳ್ತಾಳೆ. ಸರ್ ನೀವು ಬನ್ನಿ ಸರ್, ಇವಳಿಗೆ ಡೈಲಾಗ್ ಹೇಳೋಕೆ ಬರಲ್ಲ ಸರ್, ಇವಳನ್ನು ಹಾಕ್ಕೊಂಡು ನಾಟಕ ಮಾಡಿದರೆ ಅಷ್ಟೇ ಸರ್ ನಾವು ಅಂತಾನೆ ವಲ್ಲಭ. ಏಯ್, ನನ್ನ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದರೆ ನೋಡು, ಅಲ್ಲ ನಾಟಕದ ಡೈರೆಕ್ಟರ್ ಶ್ರೀದೇವಿ ಸರ್ ಅವರು ಸುಮ್ಮನೆ ಇದ್ದಾರೆ, ನಿಂದೇನು ಮಧ್ಯ? ತುಂಬ ಡೈಲಾಗ್ ಹೇಳುವಾಗ ಹೀಗೆಲ್ಲ ಆಗುತ್ತೆ, ಸರಿ ಮಾಡ್ಕೊಂಡು ಹೇಳ್ತಿದ್ದೀನಿ ತಾನೆ ಅಂತಾಳೆ ಅಮೂಲ್ಯ. ನೀನು ಡೈಲಾಗ್ ಮುಗಿಸೋದ್ರೊಳಗೆ ನಾವೆಲ್ಲ ಕಾಲೇಜ್ ಮುಗಿಸಿ ಪಾಸಾಗಿ ಕೆಲಸಕ್ಕೆ ಸೇರ್ಕೊಂಡು ಬಿಟ್ಟಿರ್ತೀವಿ ಸರ್. ಆಮೆ ವಂಶದವಳು ಸರ್ ಇವಳು, ಕರೆಕ್ಟಾಗಿ ಡೈಲಾಗ್ ಹೇಳೋರನ್ನ ಕರ್ಕೊಂಡು ಬನ್ನಿ ಅಂತಾನೆ ವಲ್ಲಭ. ವಲ್ಲಭ ಶಾಂತಿ ಶಾಂತಿ ಅಂತಾರೆ ಸರ್. ಶಾಂತಿನ? ಇವಳನ್ನು ನೋಡಿದರೆ ವಾಂತಿ ಬರ್ತಿದೆ ನನಗೆ ಸರ್ ಅಂತಾನೆ ವಲ್ಲಭ. ನಂತರ ಇಬ್ಬರು ಜೋರಾಗಿ ಕಿತ್ತಾಡೋಕೆ ಶುರು ಮಾಡ್ತಾರೆ. ಆಗ ವಲ್ಲಭನ ಫ್ರೆಂಡ್ಸ್ ಇವರಿಬ್ಬರದ್ದು ಸ್ಟಾರ್ಟ್ ಆಯಿತು ಮಗ ಅಂತಾರೆ. ಸ್ಟಾಪ್ it ಅಮೂಲ್ಯ, ನಿನಗೆ 5 ಮಿನಿಟ್ಸ್ ಟೈಮ್ ಕೊಡ್ತೀನಿ, ಒಂದೇ ಒಂದು ಶಾರ್ಟಲ್ಲಿ ಎಲ್ಲ ಡೈಲಾಗ್ಸ್ನ ಹೇಳಿ ಮುಗಿಸ್ಬೇಕಮ್ಮ ಪ್ಲೀಸ್ ಅಂತಾರೆ ಸರ್. ಜೋಕ್ ಮಾಡಬೇಡಿ ಸರ್, ಇವಳನ್ನು ತಿದ್ದಿ ತೀಡಿ ಬೆಳೆಸಬೇಕು ಅನ್ನೋದನ್ನು ಮರ್ತುಬಿಡಿ ಅಂತಾನೆ ವಲ್ಲಭ. ಮತ್ತೆ ಇಬ್ಬರು ಜಗಳ ಮಾಡ್ತಾರೆ. ಸರ್ ನಾನಂತೂ ನಾಟಕ ಮಾಡಲ್ಲ ಬಾಯಿ ಅಂತ ಅಮೂಲ್ಯ ಹೋಗ್ತಾಳೆ. ಅಮೂಲ್ಯ ನಿಂತ್ಕೊಳ್ಳಮ್ಮ ಅಂತ ಸರ್ ಅವಳ ಹಿಂದೆ ಹೋಗ್ತಾರೆ. ಈಚೆ ನಂದನ್ ಮನೆಗೆ ರಮೇಶನವರು ಬರ್ತಾರೆ. ರಮೇಶ ಕೂತ್ಕೋ, ಏನು ವಿಷಯ ಅಂತಾರೆ ನಂದನ್. ಏನು ನಂದಣ್ಣ ಹೀಗಂದ್ರಿ, ನಾವೆಲ್ಲ ಒಂದೇ ಊರಿನವರು ಅಂದಮೇಲೆ ಕಷ್ಟ ಸುಖಕ್ಕಾಗಬೇಕು ಅಲ್ವಾ ಅಂತಾರೆ ರಮೇಶ. ಗಿರಿಜಾ ಅಂತ ಗಿರಿಜಾನ ಕರೀತಾರೆ ನಂದನ್. ಗಿರಿಜಾ ಬಂದು ರಮೇಶಣ್ಣ ಚೆನ್ನಾಗಿದ್ದೀರಾ ಅಂತಾರೆ. ಚೆನ್ನಾಗಿದ್ದೀನಿ ಅಕ್ಕ ಅಂತಾರೆ ರಮೇಶ. ಗಿರಿಜಾ ಸ್ವಲ್ಪ ಕಾಫಿ ಕೊಡು ಅಂತಾರೆ ನಂದನ್. ಹಾಂ ಅಂತ ಗಿರಿಜಾ ಹೋಗ್ತಾರೆ. ನಂದಣ್ಣ ನಿಮ್ಮ ಕೊನೆ ಮಗನ ಮದುವೆ ಸೂರ್ಯಕಾಂತ್ ಅವ್ರ ಮಗಳ ಜೊತೆ ಆಯ್ತಂತೆ ಅಂತಾರೆ ರಮೇಶ. ಆಗ ಗಿರಿಜಾ ಕಾಫಿ ತಂದು ಕೊಡ್ತಾರೆ. ಮಾಧವ, ಕೇಶವ, ಮೀನಾ, ರಕ್ಷಾ ಎಲ್ಲರೂ ಬರ್ತಾರೆ. ಮತ್ತೆ ಇನ್ನೇನು ಸಮಾಚಾರ ನಂದಣ್ಣ ಅಂತಾರೆ ರಮೇಶ. ಏನಿಲ್ಲ ರಮೇಶ, ನನ್ನ ಹಿರಿ ಮಗ ಮಾಧವಂಗೆ ಹೆಣ್ಣು ನೋಡ್ತಿದ್ದೀನಿ, ನಿನಗೆ ಗೊತ್ತಿರೋರು ಯಾರಾದರೂ ಇದ್ದಾರಾ ಅಂತಾರೆ ನಂದನ್. ನಾನು ಅದೇ ವಿಷಯ ಮಾತಾಡೋಣ ಅಂತ ಬಂದೆ ನೋಡಿ, ನಮ್ಮ ಬ್ರೋಕರ್ ಮಂಜಣ್ಣಂಗೆ ಫೋನ್ ಮಾಡಿದೆ, ಆವಾಗ ಮಾಧವಂಗೆ ಎಲ್ಲೂ ಹುಡುಗಿ ಸೆಟ್ಟೇ ಆಗ್ತಿಲ್ಲ ಅಂತ ಹೇಳಿದರು, ಅದಕ್ಕೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನನಗೊಂದು ಹುಡುಗಿ ಗೊತ್ತು, ಅದರ ಬಗ್ಗೆ ಹೇಳೋಣ ಅಂತ ಬಂದೆ ಅಂತಾರೆ ರಮೇಶ. ತುಂಬ ಖುಷಿಯಾಯಿತು ರಮೇಶ, ನಿನಗೆ ಪರಿಚಯದ ಹುಡುಗಿನಾ? ಹೋ ಯಾರದು ಅಂತಾರೆ ನಂದನ್. ಹುಡುಗಿ ಪರಿಚಯ ಇದೆ, ಹುಡುಗಿಗೆ ಈಗಾಗಲೇ ಒಂದು ಮದುವೆ ಆಗಿತ್ತು, ಗಂಡ ಏನೋ ಕುಡೀತಿದ್ದ ಅಂತ ಡಿವೋರ್ಸ್ ಆಗಿದೆ, ಈಗ ಹುಡುಗಿ ಅಪ್ಪ ಅಮ್ಮನ ಜೊತೆನೇ ಇದ್ದಾಳೆ, ಒಳ್ಳೆ ಹುಡುಗಿ, ಮಾತಾಡಿ ನೋಡಿ ಅಂತಾರೆ ರಮೇಶ. ಡೈವರ್ಸ್ ಆದ ಹುಡುಗಿನ ಅಂತಾರೆ ನಂದನ್. ಹ್ಞೂ, ಮದುವೆಯಾಗಿ 6 ತಿಂಗಳಾಗಿತ್ತು ಅಷ್ಟೇ, ಮಕ್ಕಳೆಲ್ಲ ಇನ್ನೂ ಆಗಿಲ್ಲ, ಯಾಕೆ ಡೈವರ್ಸ್ ಆಗಿದೆ ಅಂತ ಅನುಮಾನ ಪಡ್ತಿದ್ದೀರಾ ಅಂತಾರೆ ರಮೇಶ. ರಮೇಶ, ಡೈವರ್ಸ್ ಆದ ಹುಡುಗಿ ಬೇಡ ಅಂತಲ್ಲ, ಮಾಧವಂಗೆ ಈಗ ಹೆಣ್ಣು ನೋಡೋಕ್ಕೆ ಶುರು ಮಾಡಿದ್ದೀವಿ ಅಷ್ಟೇ. ಯಾರಾದರೂ ಆಗಲಿ ಮದುವೆ ಆಗಲಿ ಅನ್ನೋ ಪರಿಸ್ಥಿತಿಲಿ ನಾವಿಲ್ಲ. ನನ್ನ ಮಾಧವ ಇನ್ನೂ ಹೋಗಿಲ್ಲ. ಅಂಥದ್ರಲ್ಲಿ ಡೈವರ್ಸ್ ಆಗಿರೋ ಹುಡುಗಿ ಸಂಬಂಧ ತಗೊಂಡು ಬಂದಿದೆಯಲ್ಲ ನೀನು ಅಂತಾರೆ ನಂದನ್. ಈಗಿನ ಕಾಲದಲ್ಲಿ ಹುಡುಗಿ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ನಿಮ್ಮ ಮನೇಲಿ ಏನೇನೋ ಆಗೋಗಿದೆ. ನಿಮ್ಮ ಎರಡನೇ ಮಗ ಓಡಿ ಹೋಗಿ ಮದುವೆ ಆಗಿದ್ದಾನೆ, ಇನ್ನು ಕಿರಿ ಮಗ ಕಾಲೇಜೇ ಮುಗ್ದಿಲ್ಲ, ಎದುರು ಮನೆ ಹುಡುಗಿನ ಹಾರಿಸ್ಕೊಂಡು ಹೋಗಿ ಮದುವೆ ಆಗಿದ್ದಾನೆ. ಈ ಮನೆ ಪರಿಸ್ಥಿತಿ ಹೀಗಿರುವಾಗ ಇಂಥ ಹುಡುಗಿ ಬೇಕು ಅಂಥ ಹುಡುಗಿ ಬೇಕು ಅಂತ ಕೂತ್ರೆ ನೀವು ಅವನಿಗೆ ಮದುವೆ ಮಾಡಿದ ಹಾಗೆ ಬಿಡಿ ಅಂತಾರೆ ರಮೇಶ. ಹಾಗೆಲ್ಲ ಹೇಳಬೇಡಿ ರಮೇಶ, ತಡ ಆದರೂ ಅಡ್ಡಿಲ್ಲ, ಮಾಧವಂಗೆ ತಕ್ಕನಾದ ಹುಡುಗಿ ಸಿಗಬೇಕು ಅಂತಾರೆ ನಂದನ್. ನಮ್ಮ ಯೋಗ್ಯತೆ ಮೀರಿ ಆಸೆ ಪಡಬಾರ್ದು ಅಲ್ವಾ? ನೀವು ಹೀಗೆ ಹುಡುಕ್ತಾ ಕೂತ್ಕೊಂಡ್ರೆ ಮಾಧವಂಗೆ ಮದುವೆ ಮಾಡೋಕ್ಕಾಗದೆ ಯಾವುದಾದ್ರೂ ಮಠ ಸೇರಿಸ್ಬೇಕಾಗತ್ತೆ, ನೋಡ್ಕೊಳ್ಳಿ ಅಂತಾರೆ ರಮೇಶ. ಏಯ್ ಮುಚ್ಚಯ್ಯ ಬಾಯಿನ, ಎಳೆಯ ಮೇಲೆ ನನ್ನ ಮಗ ಅಂತ ನಾನು ಹೇಳ್ತಿಲ್ಲ ಕಣೋ, ಸತ್ಯ ಹೇಳ್ತಿದ್ದೀನಿ. ಇಡೀ ದೊಡ್ಡಬಳ್ಳಾಪುರ ಹುಡುಕಿದ್ರು ನನ್ನ ಮಗ ಮಾಧವನ ಥರ ಒಳ್ಳೆ ಹುಡುಗ ಸಿಗೋದಿಲ್ಲ. ಅವನು ಮದುವೆ ಆಗೋ ಹುಡುಗಿ ಮಾತ್ರ ಅಲ್ಲ, ಅವನು ಅಳಿಯ ಆಗಿ ಪಡೆಯೋ ಅತ್ತೆ ಮಾವನು ಪುಣ್ಯ ಮಾಡಿರಬೇಕು, ನೋಡ್ಕೊ, ಹಾಗೆ ನೋಡ್ಕೋತಾನೆ ಕಣೋ ಕೈ ಹಿಡಿಯೋ ಹುಡುಗಿನ. ದುಡ್ಡಿದ್ರೆ ಆಸ್ತಿ ಅಂತಸ್ತು ಇವೇ ಆಗಲ್ಲ ಕಣೋ, ಒಳ್ಳೆ ಮನಸ್ಸಿರಬೇಕು ಅಂತ ಒಳ್ಳೆ ಮನಸ್ಸು ನನ್ನ ಮಗನಿಗಿದೆ. ಅವನ ಮನಸ್ಸಿಗೆ ಬೆಲೆ ಕೊಟ್ಟು ತಾಳಿ ಕಟ್ಟಿಸ್ಕೊಳ್ಳುವಂಥ ಹುಡುಗಿ ಸಿಕ್ಕೇ ಸಿಗ್ತಾಳೆ. ಈಗ ಹೇಳ್ತಿದ್ದೀನಿ ಕೇಳಿಸ್ಕೊ. ಅದೇನೋ ಅಂದ್ಯಲ್ಲ ಮದುವೆನೇ ಆಗದೆ ಮಠಕ್ಕೆ ಸೇರಿಸೋ ಪರಿಸ್ಥಿತಿ ಬರುತ್ತೆ ಅಂತ. ಬರೋ ಸಂಕ್ರಾಂತಿ ಒಳಗಡೆ ನನ್ನ ಮಗಂಗೆ ಮದುವೆ ಮಾಡದೇ ಇದ್ದರೆ ನಾನು ನಂದಕುಮಾರೇ ಅಲ್ಲ ಅಂತಾರೆ ನಂದನ್. ನಂದಣ್ಣ, ಸಿಟ್ಟಲ್ಲಿ ಯಾವುದೇ ನಿರ್ಧಾರ ತಗೋಬಾರ್ದಂತೆ. ಬಾಯಲ್ಲಿ ಹೇಳೋದಂತೂ ಸುಲಭ, ಆದರೆ ಮಾಡೋದು ಕಷ್ಟ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಗಾದೆನೇ ಇಲ್ವಾ? ಅಷ್ಟು ಸುಲಭವಾಗಿ ಮದುವೆ ಮಾಡೋಕ್ಕಾಗತ್ತಾ? ಅದರಲ್ಲೂ ಸಂಕ್ರಾಂತಿಯಷ್ಟರಲ್ಲಂತೂ ಸಾಧ್ಯನೇ ಇಲ್ಲ. ಸುಮ್ಮನೆ ಏನೇನೋ ಹೇಳಬೇಡಿ ನಂದಣ್ಣ ನೀವು ಅಂತಾರೆ ರಮೇಶ. ಏನೇನೋ ಅಲ್ಲ, ನಾನು ಹೇಳಿದ್ದನ್ನು ಮಾಡೇ ಮಾಡ್ತೀನಿ. ಸಂಕ್ರಾಂತಿ ಒಳಗಡೆ ಮಾಧವನ ಮದುವೆ ಮಾಡೇ ಮಾಡ್ತೀನಿ ಅಂತಾರೆ ನಂದನ್. ಈಚೆ ಅಮೂಲ್ಯ ಸಿಟ್ಟಿಂದ ಬಂದು ಕೂತ್ಕೊಂಡು, ಈ ಕಾಡು ಪಾಪ ಅವನು ಏನು ಅಂದ್ಕೊಂಡಿದ್ದಾನೆ ಅವನ್ನ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ಕೊಂಡಿದ್ದಾನ, ಇಲ್ಲ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅಂದ್ಕೊಂಡಿದ್ದಾನ? ಎಷ್ಟು ಹಾರಾಡ್ತಾನೆ ಅಂತಾಳೆ. ಆಗ ಅವ್ರ ಫ್ರೆಂಡ್ಸ್ ಅಮ್ಮು ತಗೋ ನೀರು ಕುಡಿ ಅಂತ ಕೊಡ್ತಾರೆ. ಆಗ ಸರ್ ಬಂದು, ಅಮೂಲ್ಯ ಸಮಾಧಾನ ಆಯ್ತಮ್ಮ ಅಂತಾರೆ. ಇಲ್ಲ, ನೀವು ನನಗೆ ಕನ್ವಿನ್ಸ್ ಮಾಡೋಕ್ಕೆ ಬರಬೇಡಿ ಸರ್, ನಾನು ನಿಮ್ಮ ನಾಟಕದಲ್ಲಿ ಇಲ್ಲ ಅಷ್ಟೇ ಅಂತಾಳೆ ಅಮೂಲ್ಯ. ಹಾಗೆ ಹೇಳಬೇಡ ಅಮೂಲ್ಯ, ನೀನು ಒಳ್ಳೆ ಪರ್ಫಾರ್ಮರ್ ಅಂತ ತಾನೇ ನಿನ್ನ ನಾಟಕಕ್ಕೆ ಹಾಕ್ಕೊಂಡಿದ್ದು, ಡೈಲಾಗ್ ಹೇಳುವಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತಾರೆ ಸರ್. ಮತ್ತು ಅವನು ಯಾಕೆ ನನಗೆ ಅಷ್ಟೊಂದು ಅವಮಾನ ಮಾಡಬೇಕು ಅಂತಾಳೆ ಅಮೂಲ್ಯ. ಅವನಿಗೆ ನಿನ್ನ ಕಂಡ್ರೆ ಆಗಲ್ಲ ಅಲ್ವಾ, ಬೇಜಾರು ಮಾಡ್ಕೋಬೇಡ ಅಂತಾರೆ ಸರ್. ನಾನು ಬರೋದಿಲ್ಲ ಸರ್ ಅಂತಾಳೆ ಅಮೂಲ್ಯ. ಹೇಗೋ ಸರ್ ಕನ್ವಿನ್ಸ್ ಮಾಡೋಕೆ ನೋಡಿದ್ರು ಆಗಲ್ಲ ಸರ್, ನಾನು ಬರಲ್ಲ, ನೀವು ನಾನು ಬರಬೇಕು ಅಂದರೆ ಕಾಡು ಪಾಪ ಬಂದು ನನ್ನ ಹತ್ರ ಕ್ಷಮೆ ಕೇಳಬೇಕು ಅಂತಾಳೆ ಅಮೂಲ್ಯ. ವಲ್ಲಭನ ಕ್ಷಮೆಯ ಅಂತಾರೆ ಸರ್. ಹೌದು, ಅವನೇ ಕ್ಷಮೆ ಕೇಳಿದರೆ ಮಾತ್ರ ನಾನು ನಾಟಕ ಮಾಡೋದು, ಇಲ್ಲ ಅಂದರೆ ನಿಮ್ಮ ನಾಟಕಕ್ಕೆ ಬೇರೆ ಹೀರೋಯಿನ್ನ ಹುಡ್ಕೋಬೋದು. ನನ್ನ ಲೆವೆಲ್ಗೆ ಸಿಕ್ಕಿಲ್ಲ ಅಂದರೂ ಆ ಕಾಡು ಪಾಪನ ಲೆವೆಲ್ಗೆ ಸಿಗ್ಬೋದು, ಅವರನ್ನೇ ಹಾಕ್ಕೊಳ್ಳಿ ಅಂತಾಳೆ ಅಮೂಲ್ಯ. ಅಲ್ಲ ಅಮ್ಮು ಅಂತಾರೆ ಸರ್. ನಾನು ಇನ್ನೇನು ಮಾತಾಡೋದಿದ್ರು ಆ ವಲ್ಲಭ ಬಂದು ಸಾರಿ ಕೇಳಿದ ಮೇಲೇ ಮಾತ್ರ ಅಂತಾಳೆ ಅಮೂಲ್ಯ. ಈಚೆ ನಂದನ್ ಸಿಟ್ಟಲ್ಲಿ ಕೂತಿರ್ತಾರೆ. ರೀ, ಅವರೇನೋ ಮಾತಾಡಿದ್ರು ಅಂತ ನೀವು ಯಾಕ್ರಿ ಕೋಪದಲ್ಲಿ ಚಾಲೆಂಜ್ ಮಾಡೋಕೆ ಹೋದ್ರಿ? ಸಂಕ್ರಾಂತಿ ಒಳಗೆ ಮಾಧವನ ಮದುವೆ ಮಾಡಿಸ್ತೀನಿ ಅಂತ, ಅದು ಆ ರಮೇಶ್ ಅಣ್ಣನ ಬಾಯಿ ಸರಿ ಇಲ್ಲ, ಅವನೀಗ ಹೋಗಿ ಊರವರೆಲ್ಲ ಹತ್ರ ಹೇಳ್ಕೊಂಡು ಬರ್ತಾನೆ ಮಾಧವನ ಮದುವೆನ ಸಂಕ್ರಾಂತಿ ಒಳಗೆ ಮಾಡ್ತಾರೆ ಅಂತ ನಂದಣ್ಣ ಹೇಳಿದ್ದಾರೆ ಅಂತ. ಒಂದು ವೇಳೆ ನಮಗೆ ಸಂಕ್ರಾಂತಿ ಒಳಗಡೆ ಮದುವೆ ಮಾಡೋಕ್ಕೆ ಆಗಿಲ್ಲ ಅಂದರೆ ಊರವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಅದಕ್ಕೆ ನಮ್ಗೆ ಯಾಕ್ರಿ ಬೇಕಿತ್ತು ಇವೆಲ್ಲ? ಅಂದರೆ ನೀವು ಹೇಳಿದ ಹಾಗೆ ಮಾಧವನ ಮದುವೆ ಮಾಡೇ ಮಾಡ್ತೀರಾ, ಅದು ನಮಗೆಲ್ಲ ಗೊತ್ತು. ಆದರೆ ಸ್ವಲ್ಪ ದಿನ ತಡ ಆದರೂ ಊರವರೆಲ್ಲ ಮಾತಾಡ್ತಾರೆ, ಸಂಕ್ರಾಂತಿ ಒಳಗೆ ಮದುವೆ ಮಾಡ್ತೀನಿ ಅನ್ನೋ ಈ ಹಠ ಬೇಡ ರೀ ಅಂತಾರೆ ಗಿರಿಜಾ. ಅಂದರೆ ಏನು ನಿನ್ನ ಮಾತಿನ ಅರ್ಥ? ನಾನು ಸಂಕ್ರಾಂತಿ ಒಳಗೆ ಮಾಧವನ ಮದುವೆ ಮಾಡೇ ಮಾಡ್ತೀನಿ, ಇದರಲ್ಲಿ ಯಾವ ಬದಲಾವಣೆಯೂ ಇಲ್ಲ. ನನ್ನ ಮಾತು ನಿಜ ಆಗೋವರೆಗೂ ನಾನು ಕಾಲಿಗೆ ನನ್ನ ಚಪ್ಪಲಿನೂ ಹಾಕಲ್ಲ, ಇದು ನಾನು ಮಾಡ್ತಿರೋ ಶಪಥ ಅಂತಾರೆ ನಂದನ್. ಏನು ರೀ ಮಾತಾಡ್ತಿದ್ದೀರಾ ಅಂತಾರೆ ಗಿರಿಜಾ. ಹೌದು ಗಿರಿಜಾ, ಮಾಧವನ ಮದುವೆ ಆಗೋವರೆಗೂ ನಾನು ಬರೀ ಕಾಲಲ್ಲಿ ನಡಿತೀನಿ. ನಾನು ಈ ಶಪಥದಲ್ಲಿ ಸೋತ್ರೆ ಜೀವನ ಪರ್ಯಂತ ಚಪ್ಪಲಿ ಹಾಕಲ್ಲ ಗಿರಿಜಾ ಅಂತಾರೆ ನಂದನ್. ಮಾವ, ಏನು ಮಾತಾಡ್ತಿದ್ದೀರಾ ನೀವು? ಆ ರಮೇಶ್ ಅವ್ರ ಬಗ್ಗೆ ನಿಮಗೆ ಗೊತ್ತಲ್ವಾ? ಅವ್ರು ನಿಮ್ಮ ನೆಮ್ಮದಿ ಹಾಳು ಮಾಡಬೇಕು ಅಂತಲೇ ಈ ರೀತಿ ಮಾತಾಡ್ತಿರೋದು. ಅದನ್ನು ಸೀರಿಯಸ್ ಆಗಿ ತಗೋಬೇಡಿ ಮಾವ. ಜೀವನ ಪೂರ್ತಿ ಚಪ್ಪಲಿ ಇಲ್ಲದೆ ಓಡಾಡೋದು ಅಂದರೆ ಅದು ಹುಡುಗಾಟದ ಮಾತಾ ಅಂತಾಳೆ ಮೀನಾ. ಹೌದಪ್ಪ, ದಯವಿಟ್ಟು ಇಂಥ ಕಟುವಾದ ನಿರ್ಧಾರನ ತಗೋಬೇಡಿ ಅಪ್ಪ ಅಂತಾನೆ ಕೇಶವ. ಅಪ್ಪ, ನನ್ನ ಮದುವೆಗೋಸ್ಕರ ನೀವು ಹೀಗೆಲ್ಲ ಪ್ರತಿಜ್ಞೆ ಮಾಡಿದರೆ ಯಾಕಾದರೂ ನನ್ನ ಮದುವೆ ವಿಷಯ ಬರೋಕ್ಕೆ ಶುರು ಆಗುತ್ತೋ ಅನ್ಸುತ್ತಪ್ಪ. ನಿಮಗೆ ನಮ್ಮೆಲ್ಲರ ಬಗ್ಗೆ ಪ್ರೀತಿ ಇದೆಯಲ್ಲ, ನಿಮಗೋಸ್ಕರ ನಮ್ಮ ಪ್ರಾಣನೇ ಕೊಡ್ತೀವಿ, ನಮ್ಮ ಮಾತಿಗೆ ಬೆಲೆ ಕೊಡ್ತೀರಿ ಅನ್ನೋದಾದರೆ ದಯವಿಟ್ಟು ಈ ಮಾತನ್ನು ವಾಪಸ್ ತಗೊಳ್ಳಿ ಅಂತಾನೆ ಮಾಧವ. ಇಲ್ಲ ಮಾಧವ, ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಗೋದಿಲ್ಲ ಅಂತ ನಂದನ್ ಮನೆ ಹೊರಗಡೆ ಬರ್ತಾರೆ. ಎಲ್ಲರೂ ಅವ್ರ ಹಿಂದೆನೇ ಬರ್ತಾರೆ. ರೀ, ಯಾರೋ ಏನೋ ಅಂದರು ಅಂತ ನೀವ್ಯಾಕ್ರಿ ಹೀಗೆ ಮಾಡ್ತಿದ್ದೀರಾ ಅಂತಾರೆ ಗಿರಿಜಾ. ಈಚೆ ಕಲಾವತಿ ಅದನ್ನೆಲ್ಲ ನೋಡ್ತಾ ನಿಂತಿರ್ತಾರೆ. ಮಾಧವಣ್ಣನ ಮದುವೆ ಮಾಡೋಣ, ಆದರೆ ಈಗ ಚಪ್ಪಲಿ ಹಾಕ್ಕೊಳ್ಳಿ ಅಂತಾನೆ ಕೇಶವ. ನಂದನ್ ಗಾಡಿ ಬರೀ ಕಾಲಲ್ಲಿ ಸ್ಟಾರ್ಟ್ ಮಾಡೋಕ್ಕೋಗಿ ಕಾಲು ನೋವಾಗುತ್ತೆ. ಅಪ್ಪ ಬೇಡಪ್ಪ ಅಂತಾಳೆ ರಕ್ಷಾ. ರಕ್ಷಾ, ಮಕ್ಕಳು ಮಕ್ಕಳ ಥರನೇ ಇರಬೇಕು ಅಂತಾರೆ ನಂದನ್. ರೀ ಬೇಡ ರೀ ಅಂತಾರೆ ಗಿರಿಜಾ. ನಂದನ್ ಗಾಡೀಲಿ ಹೋಗ್ತಾರೆ. ಮೀನಾ, ನೋಡೆ ಏನು ಮಾಡೋದೀಗ ಅಂತಾರೆ ಗಿರಿಜಾ. ಅತ್ತೆ, ಅವರೀಗ ಸಿಟ್ಟಲ್ಲಿದ್ದಾರೆ, ಸಂಜೆ ಅಂಗಡಿಯಿಂದ ಬರ್ತಾರಲ್ಲ ಆವಾಗ ಮಾತಾಡೋಣ ಅಂತಾಳೆ ಮೀನಾ. ಈಚೆ ಕಲಾವತಿ ಅದನ್ನೆಲ್ಲ ನೋಡಿಕೊಂಡು ಮನೆಯೊಳಗೆ ಬರ್ತಾರೆ. ಅವರನ್ನು ನೋಡಿ ಅಜ್ಜಿ, ಕಲಾ ಯಾಕೆ ಸಪ್ಪಗಿದೆಯಾ ಅಂತಾರೆ. ಅತ್ತೆ, ಗಿರಿಜಾ ಮನೆಗೆ ಯಾರೋ ಬಂದಿದ್ರು ಅನಿಸುತ್ತೆ, ಮಾಧವನ ಮದುವೆ ಮಾಡೋಕ್ಕಾಗಲ್ಲ ನಿಮಗೆ ಅಂತ.
ಬೇಜಾರಾಗೋ ಥರ ಮಾತಾಡಿದ್ದಾರೆ ಅನಿಸುತ್ತೆ. ಅದಕ್ಕೆ ನಂದಣ್ಣ ಸಿಟ್ಟು ಮಾಡಿಕೊಂಡು ಇನ್ನು 1.5 ತಿಂಗಳಲ್ಲಿ ಸಂಕ್ರಾಂತಿ ಅಷ್ಟರಲ್ಲಿ ಮದುವೆ ಮಾಡ್ತೀನಿ, ಅಲ್ಲಿವರೆಗೂ ನಾನು ಬರೀ ಕಾಲಲ್ಲಿ ನಡಿತೀನಿ, ಚಪ್ಪಲಿ ಹಾಕಲ್ಲ ಅಂತ ಶಪಥ ಮಾಡಿದ್ದಾರೆ ಅಂತಾರೆ ಕಲಾವತಿ. ಏನು ಚಪ್ಪಲಿ ಹಾಕದೆ ಓಡಾಡ್ತಾನಂತ ಅಂತಾರೆ ಅಜ್ಜಿ. ಈಗ ಬರಿಗಾಲಲ್ಲಿ ಗಾಡಿ ಹೊತ್ಕೊಂಡು ಅಂಗಡಿಗೆ ಹೋದರು, ಪಾಪ ಗಿರಿಜಾ ತುಂಬ ಬೇಜಾರಾಗಿದ್ದರು ಅಂತಾರೆ ಕಲಾವತಿ. ಹಿರಿ ಮಗನ ಮದುವೆ ಮಾಡದೆ ಚಿಕ್ಕವರಿಬ್ಬರು ಮದುವೆ ಮಾಡಿದ್ದಾರೆ ಅಂತ ಜನ ಏನೇನೋ ಮಾತಾಡ್ತಾರೆ. ಆದರೆ ಅಳಿಯಂದ್ರ ಬಗ್ಗೆ ನನಗೆ ಗೊತ್ತು ಕಲಾ, ಅವ್ರು ನಿರ್ಧಾರ ಮಾಡಿದ್ದಾರೆ ಅಂದಮೇಲೆ ಇನ್ನು 1.5 ತಿಂಗಳಲ್ಲಿ ಹೆಣ್ಣು ಹುಡುಕಿ ಮದುವೆ ಮಾಡೇ ಮಾಡ್ತಾರೆ ಅಂತಾರೆ ಅಜ್ಜಿ. ಅತ್ತೆ, ಮದುವೆ ಮಾಡೋದೇನೋ ಸುಲಭ ಅತ್ತೆ, ಈಗಿನ ಕಾಲದಲ್ಲಿ ಮೊದಲೇ ಅವರದ್ದು ಕೂಡು ಕುಟುಂಬ, ಇಷ್ಟೊಂದು ಜನ ಇದ್ದರೆ ಯಾವ ಹೆಣ್ಮಕ್ಳು ಅವ್ರ ಮನೆಗೆ ಮದುವೆ ಮಾಡ್ಕೊಂಡು ಬರೋದಕ್ಕೂ ಒಪ್ಪೋದಿಲ್ಲ ಅಂತಾರೆ ಕಲಾವತಿ. ನಾವು ಏನೇ ಮಾಡಿದರೂ ದೇವರು ಏನು ನಿರ್ಧಾರ ಮಾಡಿರ್ತಾನೋ ಅದೇ ಆಗಿರುತ್ತೆ. ಅಳಿಯಂದರು ಯಾರಿಗೂ ಕೆಟ್ಟದ್ದು ಮಾಡಿದವರಲ್ಲ, ಅವರಿಗೆ ಒಳ್ಳೆಯದೇ ಆಗುತ್ತೆ ಅಂತಾರೆ ಅಜ್ಜಿ. ಮಾಧವಂಗೆ ಹೆಣ್ಣು ನೋಡೋಕ್ಕೆ ಶುರು ಮಾಡಿದಾಗ ಕೇಶವಮ್ಮಿನ ಮದುವೆ ಆಗಿ ಬಂದರು. ಅದಾದಮೇಲೆ ಮಾಧವಂಗೆ ಮತ್ತೆ ಹೆಣ್ಣು ನೋಡೋಕ್ಕೆ ಶುರುವಾದಾಗ ವಲ್ಲಭ ಅಮೂಲ್ಯ ಮದುವೆ ಆಗಿ ಬಂದರು. ಹೀಗಿರುವಾಗ ಗೊತ್ತೋ ಗೊತ್ತಿಲ್ಲದೇನೋ ನಂದಣ್ಣನ ಕಷ್ಟಕ್ಕೆ ನಾವು ಒಂದು ರೀತಿಲಿ ಕಾರಣ ಆಗ್ತಿದ್ದೀವಿ ಅಲ್ವಾ ಅತ್ತೆ? ಅಮೂಲ್ಯ ಈ ರೀತಿ ಮಾಡಿಲ್ಲ ಅಂದಿದ್ರೆ ಎಲ್ಲ ಸರಿ ಇರ್ತಿತ್ತು. ಮಾಧವನ ಮದುವೆನೂ ಸರಾಗವಾಗಿ ನಡೀತಿತ್ತು. ಹುಚ್ಚು ಹುಡುಗಿ ಅವಳು, ಅವಳು ತಪ್ಪು ಮಾಡೋದಲ್ಲದೆ ಪಶ್ಚಾತ್ತಾಪದಲ್ಲಿ ನಾವೆಲ್ಲ ಬೇಜಾರು ಬೇಯೋ ಥರ ಮಾಡಿದ್ಲು ಅಂತಾರೆ ಕಲಾವತಿ. ಯಾಕೆ ಎಲ್ಲದಕ್ಕೂ ಅಮ್ಮ ಮೇಲೆ ಸಿಡಿಮಿಡಿ ಅಂತೀಯ? ಅವಳು ನಮಗೆ ಮದುವೆ ಬೇಡ ಅಂತ 1000 ಸಲ ಹೇಳಿದ್ಲು ತಾನೆ. ನೀನೆಷ್ಟು ಬೇಕಿದ್ದರೂ ಅವಳನ್ನು ಬೈ, ಆದರೆ ಅಮೂಲ್ಯ ವಲ್ಲಭನ ಮದುವೆಯಾಗಿ ಸರಿಯಾದ ಕೆಲಸನೇ ಮಾಡಿದಾಳೆ. ಎಲ್ಲರೂ ಈಗ ಅವಳ ನಿರ್ಧಾರ ತಪ್ಪು ಅಂತ ಬೈಬೋದು, ಆದರೆ ಒಂದಲ್ಲ ಒಂದಿನ ಅರ್ಥ ಆಗುತ್ತೆ ಅವಳು ಮಾಡಿದ್ದು ಸರಿ ಅಂತ. ಆ ಅಮೇರಿಕದ ಹುಡುಗನ ಮದುವೆಯಾಗಿ ದೇಶ ಬಿಟ್ಟು ಹೋಗಿದ್ರೆ ಬರೀ ಫೋನಲ್ಲಿ ನಾನು ಚೆನ್ನಾಗಿದ್ದೆ ಅಂತಿದ್ಲು. ಆದರೆ ಈಗ ಅವಳು ಎಷ್ಟು ಚೆನ್ನಾಗಿದ್ದಾಳೆ ಅಂತ ಕಣ್ಣೆದುರೇ ಕಾಣಿಸುತ್ತೆ ನಿನಗೆ. ಅದರಲ್ಲಿ ಒಂದು ನೆಮ್ಮದಿ ಇಲ್ವಾ ಹೇಳು ಕಲಾ? ಇಷ್ಟಕ್ಕೂ ಅವಳು ಹೋಗಿರೋದು ನಮ್ಮ ಗಿರಿಜಾ ಮನೆಗೆ, ಅಲ್ಲವಳು ಮಹಾರಾಣಿ ಥರ ಇರ್ತಾಳೆ, ನೀನು ನೋಡ್ತಾ ಇರು ಅಂತಾರೆ ಅಜ್ಜಿ. ಈಚೆ ನಂದನ ಅಂಗಡೀಲಿ, ಅಲ್ಲ ಹನುಮಂತಣ್ಣ, ಆ ರಮೇಶಂಗೆ ಎಷ್ಟು ಸೊಕ್ಕಿರಬೇಕು, ನನ್ನ ಮಗ ಮಾಧವನ ಬಗ್ಗೆನೇ ಹಗುರವಾಗಿ ಮಾತಾಡ್ತಾನೆ. ಮಾಧವನ ಹೇಗೆ ಬೆಳೆಸಿದ್ದೀನಿ ನಾನು, ಆ ಥರದ ಹುಡುಗ ಈ ಊರಲ್ಲೇ ಸಿಗಲ್ಲ, ನನ್ನ ಮಗ ಅಂತ ಹೆಮ್ಮೆಯಿಂದ ಹೊಗಳ್ತಾ ಇಲ್ಲ. ಮಾಧವನ್ ಒಳ್ಳೆ ಹುಡುಗ, ಎಲ್ಲೂ ಸಿಗಲ್ಲ, ಅವನಿಗೆ ಹುಡುಗಿನೇ ಸಿಗಲ್ಲ, ಮದುವೆನೇ ಆಗಲ್ಲ ಅಂತ ಹೇಳೋದ, ಎಷ್ಟು ನೋವಾಯಿತು ಗೊತ್ತಾ ಹನುಮಂತಣ್ಣ ಅಂತಾರೆ ನಂದನ್. ಜನ ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಬಿಟ್ರೆ ಹೇಗೆ ಅಂತಾರೆ ಹನುಮಂತಣ್ಣ. ನಾನೇನೋ ಅಂತ ಸಂಕ್ರಾಂತಿ ಒಳಗೆ ಮಾಧವನ ಮದುವೆ ಮಾಡ್ತೀನಲ್ಲ, ಆವಾಗ ಗೊತ್ತಾಗುತ್ತೆ ಅವನಿಗೆ ಅಂತಾರೆ ನಂದನ್. ಸಂಕ್ರಾಂತಿ ಒಳಗೆ ಮದುವೆ ಮಾಡ್ತೀನಿ ಅಂದಿದ್ದೇನೋ ಸರಿ, ಅಲ್ಲಿವರೆಗೆ ಚಪ್ಪಲಿ ಹಾಕಲ್ಲ ಅಂತ ಯಾಕೆ ಶಪಥ ಮಾಡಬೇಕು? ನಿನ್ನ ನಿರ್ಧಾರ ಸರಿ ಇಲ್ಲ ಅಂತಾರೆ ಹನುಮಂತಣ್ಣ. ಎಲ್ಲ ಸರಿ ಇದೆ, ನನ್ನ ನಿರ್ಧಾರ ಬದಲಾಯಿಸೋಕ್ಕೆ ಬರಬೇಡಿ ನೀವು ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿ.